Hubballi Bengaluru BS6 ಗಾಡಿ. ಎಷ್ಟು ಜನ ನಿಂತಿದ್ದಾರೆ ನೋಡಿ ಇಲ್ಲ ರಾಣೆಬೆನ್ನೂರಲ್ಲಿ. Oh my god, oh my god, ಬರೀ ಸ್ಟೂಡೆಂಟ್ಸೇ ಇದ್ದಾರಲ್ಲ, ಎಷ್ಟು ಜನ ಇದ್ದಾರೆ ನೋಡಿ. ಟೈಮ್ ಬಂದ್ಬಿಟ್ಟು 5:20. ರಾಣೆಬೆನ್ನೂರು ಬಸ್ ಸ್ಟ್ಯಾಂಡಲ್ಲಿ ಜನ ನೋಡಿ ಎಷ್ಟಿದ್ದಾರೆ. ಇದು ಬಂದ್ಬಿಟ್ಟು ಹಿರೇಕೆರೂರು ಬಸ್, ಇದು ನನ್ನ ಪಕ್ಕದಲ್ಲಿರೋದು. ಯಾವುದೋ ಬಸ್ ಎಂಟ್ರಿ ಕೊಡ್ತಾ ಇದೆ. ಇಲ್ಲೂ ಆಲ್ಮೋಸ್ಟ್ 150-200 ಜನ ಇದ್ದಾರೆ. ನಾನು ಹೆಂಗಪ್ಪ ಹೋಗೋದೀಗ ಹಾವೇರಿ ಸೈಡ್ಗೆ? ಇದೆಲ್ಲ ಈ ಕಡೆ ಇರೋದೆಲ್ಲ ಜನ ಹಾವೇರಿ ಸೈಡ್ಗೆನೆ. ರಾಣೆಬೆನ್ನೂರು ಶಿಕಾರಿಪುರ ಬಸ್, ಶಿಕಾರಿಪುರ ರಾಣೆಬೆನ್ನೂರು ಡಿಪೋನೆ ಶಿಕಾರಿಪುರ ಹೋಗ್ತಾ ಇದೆ. ಯಾವುದದು ನಾನ್ ಸ್ಟಾಪ್ ಬಸ್ಸು, ದಾವಣಗೆರೆ ರಾಣೆಬೆನ್ನೂರು. ಅದು ನೋಡಿ ಎಷ್ಟು ಜನ ನಿಂತವ್ರೆ ಹಾವೇರಿ ಸೈಡ್ಗೆ, ಹುಬ್ಳಿ ಸೈಡ್ಗೆ. ಇದೆಲ್ಲ ಪ್ಲ್ಯಾಟ್ಫಾರ್ಮ್ ಇರೋದಿಲ್ಲಿ. ಇದು ಆಲ್ಮೋಸ್ಟ್ ಇಲ್ಲ ಇವರೆಲ್ಲ ನಿಂತಿರೋದು ಅದೇ ಸೈಡ್ಗೆ ಅನ್ಕೊತೀನಿ. ಅದು ಬಂದ್ಬಿಟ್ಟು ದಾವಣಗೆರೆ ಬ್ಯಾಡಗಿ ಬಸ್ಸು. ನಾನು ಬಂದಿದ್ದು ಬಸ್ ಹರಿಹರದಿಂದ ಬಂದಿದ್ದು. ದಾವಣಗೆರೆ, ಹರಿಹರ, ರಾಣೆಬೆನ್ನೂರು, ಬ್ಯಾಡಗಿ. ಇದು ಬಂದ್ಬಿಟ್ಟು ಚಿಕ್ಕ ಹರಳಿಹಳ್ಳಿ, ರಾಣೆಬೆನ್ನೂರು ಚಿಕ್ಕ ಹರಳಿಹಳ್ಳಿ. ಇಲ್ಲೊಂದು ಶಿವಮೊಗ್ಗ ಗಾಡಿ ಬಂದಿದೆ. ಎಲ್ಲಿಂದ ಬಂದಿದೆ ಗೊತ್ತಿಲ್ಲ. ಶಿವಮೊಗ್ಗ ಬೋರ್ಡ್ ಇತ್ತು. ಈ ಬಸ್ ಆ ಬಸ್ ಇದೇ ಇರಬೇಕೇನ, ತೆಗೆದುಬಿಟ್ರ ಬೋರ್ಡು? ಇದೆ ಇದೆ ಇದೆ. ಗೋಕಾಕ, ಗೋಕಾಕ್ ಶಿವಮೊಗ್ಗ ಗಾಡಿ. ಗೋಕಾಕ್, ಯರಗಟ್ಟಿ, ಹುಬ್ಬಳ್ಳಿ, ಹಾವೇರಿ, ರಾಣೆಬೆನ್ನೂರು. ಓ, ಇದು ಒಳಗಿಂದ ಹೋಗುತ್ತೆ ಶಿವಮೊಗ್ಗಗೆ. ವಯ ಹರಿಹರ ಹೋಗಲ್ಲ ಅನ್ಸುತ್ತೆ. ತುಮ್ಮಿನಕಟ್ಟೆ ಹೊನ್ನಾಳಿ ಏನು ಹಿಂಗಿದೆ ಬೋರ್ಡು? ಮೇ ಬಿ ಒಳಗೇನಾರ ಇದೆಯಾ ರೂಟು ರಾಣೆಬೆನ್ನೂರಿಂದ ಹೊನ್ನಾಳಿಗೆ? ಇದ್ರೂ ಇರಬಹುದು ಅನ್ಕೊತೀನಿ, ಗೊತ್ತಿಲ್ಲ. ಸವದತ್ತಿ ಡಿಪೋ. ಯಾರಿಗಾದ್ರು ಗೊತ್ತಿದ್ರೆ ಈ ರೂಟ್ ಬಗ್ಗೆ ಕಮೆಂಟ್ ಮಾಡಿ. ಶಿಕಾರಿಪುರ ಬಸ್ ಹೊರಡ್ತಿದೆ, ರಾಣೆಬೆನ್ನೂರು ಶಿಕಾರಿಪುರ. ಹುಬ್ಬಳ್ಳಿ ಹಾವೇರಿ ಸೈಡ್ ಇಲ್ಲಿವರೆಗೂ ಇನ್ನೂ ಬಸ್ ಬಂದಿಲ್ಲ. ಮೇ ಬಿ ಬಂತು ಅನ್ಕೊತೀನಿ. ಅಲ್ಲಿ ಯಾವುದೋ ಎರಡು ಗಾಡಿ ಬಂದಿದೆ. ಆಲ್ಮೋಸ್ಟ್ 200 200 ಜನ ಪ್ಯಾಸೆಂಜರ್ಸ್ ಇದ್ದಾರೆ ಅಲ್ಲಿ. ಓ, ಇದು ಬ್ಯಾಡಗಿ ಗಾಡಿನೇ. ರಾಣೆಬೆನ್ನೂರು, ಕದರಮಂಡಲಗಿ, ಬ್ಯಾಡಗಿ ಬಸ್ ಇದು. ಹರಿಹರದಲ್ಲಿತ್ತು ಬಸ್ ಇದು. ಈ ಬಸ್ಗೆ ಹತ್ತಬೇಕಿತ್ತು, ನಾನು ಆ ಬಸ್ಗೆ ಹತ್ಕೊಂಡೆ. ಕೂಲಿ ಕುಡುಪಲ್ಲಿ ರಾಣೆಬೆನ್ನೂರು.
ಎಲ್ಲ ರೂರಲ್ ಬಸ್ಸಸ್ಸು. ರಾಣೆಬೆನ್ನೂರು ಚಿಕ್ಕೇರೂರು, ಅದು ರಾಣೆಬೆನ್ನೂರು ಹಿರೇಕೆರೂರು, ಇದು ಹಿರೇಕೆರೂರು, ಅದು ಹಿರೇಕೆರೂರು, ಎರಡು ಹಿರೇಕೆರೂರು ಬಸ್ಸೇ ನೋಡಿ. ಇನ್ನೂ ಜನ ಕಾಯ್ತಾ ಇದ್ದಾರೆ. ಹೊಸಪೇಟೆ ಟು ಬ್ಯಾಡಗಿ ಬಸ್ ಹೊಸಪೇಟೆಯಿಂದ ಬಂದಿದೆ. ಇದು Davanagere Ranebennur non stop bus. ಇನ್ನು ಒಂದು ಬಸ್ ಬಂದಿಲ್ಲ ನೋಡಿ ಹಾವೇರಿ ಸೈಡ್ಗೆ. ಗದಗ್ ಗಾಡಿ ಬರ್ತಾ ಇದೆ. ಎಲ್ಲಿಂದ ಬಂದಿದೆ ಇದು? ಮೂಡಿಗೆರೆ ಟು ಗದಗ್, ಮೂಡಿಗೆರೆ, ಚಿಕ್ಕಮಗಳೂರು, ಕಡೂರು, ತರೀಕೆರೆ, ಭದ್ರಾವತಿ, ಶಿವಮೊಗ್ಗ, ಹರಿಹರ, ಹಾವೇರಿ, ಗದಗ್. ಹಾವೇರಿ ಹೋಗುತ್ತೆ ನೋಡಿ. ಫುಲ್ ಕ್ರೌಡ್ ಆಗುತ್ತೆ ಗಾಡಿ ನೋಡಿ ಈಗ ಜನ. ಈವ್ನಿಂಗ್ ಟೈಮಲ್ಲಿ ಈ ರೋಡ್ಗಳಿಗೆ ಹೋಗೋದೇ ತುಂಬ ಕಷ್ಟ ಆಗಿದೆ. ಟೈಮ್ ಬಂದ್ಬಿಟ್ಟು 6:08. ರಾಣೆಬೆನ್ನೂರು ರೈಲ್ವೆ ಸ್ಟೇಷನಲ್ಲಿದ್ದೀನಿ. ಏನಕ್ಕೆ ಇಲ್ಲಿದ್ದೀನಿ, ಬಸ್ ಸ್ಟ್ಯಾಂಡಿಂದ ಡೈರೆಕ್ಟಾಗಿ ಇಲ್ಲಿಗೆ ಬಂದೆ ಅಂದರೆ, ನೀವೇ ನೋಡಿದ್ದೀರ ಎಷ್ಟು ಕ್ರೌಡ್ ಇತ್ತು ಅಲ್ಲಿ ಅಂತ. ನಾನು ಆ ಕ್ರೌಡಲ್ಲಿ ಬಸ್ಗಳು ಬಂದಾಗ ನಾನು ಸರ್ಕಸ್ ಮಾಡ್ಕೊಂಡು ಹತ್ತೋದು ಅಷ್ಟರಲ್ಲೇ ಇದೆ. ತುಂಬ ಸರ್ಕಸ್ ಮಾಡಬೇಕಾಗತ್ತೆ. ಅದಕ್ಕೋಸ್ಕರ ನಾನು ರಿಸ್ಕ್ ಏನಕ್ಕೆ ತೊಗೊಳ್ಳೋದು ಅಂದ್ಬಿಟ್ಟು ಟೈಮ್ ನೋಡಿದೆ. ಇಂಟರ್ಸಿಟಿ ಇತ್ತು ಈ ಟೈಮಲ್ಲಿ. ಸೊ ಅದಕ್ಕೆ ರೈಲ್ವೆ ಸ್ಟೇಷನ್ಗೆ ಬಂದೆ. ಅಲ್ಲಿಂದ 1.5 ಕಿಲೋಮೀಟರ್ಸ್ ಆಗುತ್ತೆ ಬಸ್ ಸ್ಟ್ಯಾಂಡಿಂದ. ಆಟೋದಲ್ಲಿ 50 ರುಪೀಸ್ ಕೊಟ್ಟು ಬಂದೆ. ಟಿಕೆಟ್ ಬಂದ್ಬಿಟ್ಟು 70 ರುಪೀಸು. ಸೂಪರ್ ಫಾಸ್ಟ್ ಅಲ್ಲ, ಅದಕ್ಕೋಸ್ಕರ 70 ರುಪೀಸು. ಕಿಲೋಮೀಟ್ರ್ 108 ಇದೆ. ರಾಣೆಬೆನ್ನೂರು, ಹಾವೇರಿ, ಹುಬ್ಬಳ್ಳಿ, ಧಾರವಾಡವರೆಗೂ ಹೋಗುತ್ತೆ ಟ್ರೈನ್ ಇದು. 70 ರುಪೀಸ್ ಇದೆ. ಇನ್ನೇನು ಬರ್ಬೇಕು, 10 ಮಿನಿಟ್ಸ್ ಡಿಲೇ ಆಗಿದೆ ಟ್ರೈನು. ಅನೌನ್ಸ್ ಮಾಡಿದ್ದಾರೆ ಪ್ಲ್ಯಾಟ್ಫಾರ್ಮ್ 2 ಅಂತ, ಅದಕ್ಕೆ ಪ್ಲ್ಯಾಟ್ಫಾರ್ಮ್ 2ಗೆ ಬಂದಿದ್ದೀನಿ ನೋಡಿ. ಇದನ್ನು ಹಾಕವ್ರೆ ಎಲೆಕ್ಟ್ರಿಕ್ ಲೋಕೋ. ಇಂಟರ್ಸಿಟಿ ಇಷ್ಟು ದಿನ WDG diesel engine ಹೋಗ್ತಾಯಿತ್ತು, ಈಗ ವ್ಯಾಪ್ 7 KR ಪುರಮ್ದು ವ್ಯಾಪ್ 7 I ಲೋಕೋ ಹಾಕಿದ್ದಾರೆ. ಯಾಕಂದರೆ ಎಲ್ಲ ಎಲೆಕ್ಟ್ರಿಫಿಕೇಷನ್ ಆಗಿದೆ ಅಲ್ಲ, ಅದಕ್ಕೇ. ಇದೆಲ್ಲ ರಿಸರ್ವೇಷನ್ನು D1, D2, D3, D4, D5ವರೆಗೂ. Unreserved ಹಿಂದೆ ಇರುತ್ತೆ. ಎಲ್ಲ ಚೇರ್ ಕಾರ್ಗಳಿದೆಲ್ಲ. ಜನ ಅಷ್ಟಿಲ್ಲ, ಸ್ಟ್ಯಾಂಡಿಂಗ್ ಏನಿಲ್ಲ ನೋಡಿ, ಹೋಗ್ಬೋದು ಆರಾಮಾಗಿ. ಬನ್ನಿ ಜರ್ನಿ ಮಾಡೋಣ, ಶಾರ್ಟ್ ಜರ್ನಿ. ಇಲ್ಲೇ ಖಾಲಿ ಇತ್ತು. ಎಕ್ಸಾಕ್ಟ್ 6:21 ಬಿಡ್ತಿದೆ ನೋಡಿ ರಾಣೆಬೆನ್ನೂರು ರೈಲ್ವೆ ಸ್ಟೇಷನ್. ಇಲ್ಲ, ಇದರಲ್ಲೇ ಮಾತಾಡೋದು. ಹಾಂ, ಹಂಗೆ ಮಾತಾಡೋದು.
ಒಬ್ಬರು ಯಾರೋ ಪ್ಯಾಸೆಂಜರ್ ಮಾತಾಡ್ತಾಯಿದ್ರು, ಲೈಕ್ ಏನು ಮಾಡ್ತಾಯಿದ್ದೀರಾ ಅಂದ್ಬಿಟ್ಟು. ಅದಕ್ಕೆ ಹೇಳ್ತಾ ಇದ್ದೆ. ನನಗೆ ಖುಷಿ ಆಗ್ತಿದೆ, ನಮ್ಮ ರೂಟಲ್ಲಿ ಫಸ್ಟ್ ಟೈಮ್ ನಾನು ಎಲೆಕ್ಟ್ರಿಕ್ ಲೋಕೋದಲ್ಲಿ ಓಡಾಡ್ತಾ ಇದ್ದೀನಿ. ತುಂಬ ದಿನ ಆಗಿತ್ತು ಟ್ರೈನಲ್ಲಿ ಜರ್ನಿ ಮಾಡಿ, ಬರೀ ಬಸ್ಸಲ್ಲಿ ಜರ್ನಿ ಮಾಡ್ತಾಯಿದ್ದೆ. ಆ್ಯಂಡ್ ಅದು ಖುಷಿ ಏನಂದರೆ ಇಂಟರ್ಸಿಟಿಗೆ ಎಲೆಕ್ಟ್ರಿಕ್ ಲೋಕೋ ಇರೋದು. ಆಮೇಲೆಲ್ಲ ಆಲ್ಮೋಸ್ಟ್ ಎಲ್ಲ ಎಲೆಕ್ಟ್ರಿಕ್ ಲೋಕೋ ಆಗುತ್ತೆ. ನಿಮ್ಗೆ ಆಲ್ರೆಡಿ ನಿಮ್ಗೆ ಗೊತ್ತು, ಈ ರೂಟಲ್ಲಿ Vande Bharat ಕೂಡ ಇದೆ. ಅದು ಈವನ್ ಬೆಳಗಾವಿಗೆ ಎಕ್ಸ್ಟೆನ್ಷನ್ ಕೂಡ ಮಾಡ್ತೀನಿ ಅಂತ ಇದ್ರು, ಮಾಡಿದ್ರು ಬಿಟ್ಟರೆ ಇನ್ನೂ ಐಡಿಯಾ ಇಲ್ಲ ನನಗೆ. Because ನನಗೆ ಟ್ರೈನ್ ಅಪ್ಡೇಟ್ಸ್ ಅಷ್ಟೊಂದು ತೊಗೊಳ್ಳಲ್ಲ ನಾನು, ತೊಗೊಳ್ತಿಲ್ಲ ಅಂತಲ್ಲ, ಲೈಕ್ ನಾನು ಅಷ್ಟೊಂದು ಬರ್ತಿಲ್ಲ ನನಗೆ ಅಪ್ಡೇಟ್ಸ್, ಬಸ್ದು ಜಾಸ್ತಿ. ನೋಡೋಣ, 108 ಕಿಲೋಮೀಟ್ರ್ ಜರ್ನಿ ಎಷ್ಟು ಗಂಟೆಗೆ ಹೋಗುತ್ತೆ. ಟೈಮಿಂಗ್ಸ್ ಇರೋದು 8:20ಗೆ, ಎಷ್ಟು ಗಂಟೆಗೆ ರೀಚ್ ಆಗುತ್ತೆ ನೋಡೋಣ. ನೆಕ್ಸ್ಟು ಹಾವೇರಿ 6:39 ನೋಡಿ ಟೈಮು. ಬ್ಯಾಡಗಿಯಲ್ಲಿದ್ದೀವಿ. ಟ್ರೈನ್ ಕಾಣ್ತಿದೆಯಾ ನಿಮಗೆ? ಅಲ್ಲಿವರೆಗೂ ಇದೆ ನೋಡಿ. 6:39 ಬ್ಯಾಡಗಿ, 379 ಕಿಲೋಮೀಟರ್ಸ್ ಆಗಿದೆ. 379 ಕಿಲೋಮೀಟರ್ಸ್ ಎಲ್ಲಿಂದ ಲೆಕ್ಕ ಅಂದರೆ Bengaluru ಇಂದ ಲೆಕ್ಕ. 325 ಬಂದರೆ ದಾವಣಗೆರೆ ಬರುತ್ತೆ. ದಾವಣಗೆರೆಯಿಂದ ಇಲ್ಲಿಗೆ ಅರೌಂಡ್ 54 ಕಿಲೋಮೀಟರ್ಸ್ ಆಗಿದೆ ನೋಡಿ. ಇನ್ನು next Haveri stop. Haveri SMM Haveri 6:53ಗೆ ಬಂದಿದೆ, 6:55 ಹೊರಡ್ತಾ ಇದೆ ಹಾವೇರಿಯಿಂದ. ಆ್ಯಕ್ಚುಲಿ 20 ಮಿನಿಟ್ಸ್ ಡಿಲೇ ನಡೀತಿದೆ, 18 ಮಿನಿಟ್ಸ್ ಡಿಲೇ ನಡೀತಿದೆ ಟ್ರೈನು. ನೋಡೋಣ ಪಿಕಪ್ ಆಗುತ್ತಾ ದಾವಣಗೆರೆ. ಸ್ಲ್ಯಾಕ್ ಟೈಮ್ ಇರುತ್ತೆ ದಾವಣಗೆರೆ, ಸಾರಿ ಹುಬ್ಬಳ್ಳಿಗೆ. ನೋಡೋಣ ಎಷ್ಟು ಗಂಟೆಗೆ ರೀಚ್ ಆಗುತ್ತೆ. 8:20 ಕೊಟ್ಟಿರೋದು. ನನಗೆ ಗೊತ್ತಿರೋಂಗೆ ಇಲ್ಲಿಂದ 1-1.25 ಗಂಟೆ, 1.5 ಗಂಟೆ ಒಳಗೆ ಹೋಗ್ಬೋದು. Let's see, 1 hour ಸಾಕು ಆ್ಯಕ್ಚುಲಿ ಹಾವೇರಿಯಿಂದ ಹುಬ್ಬಳ್ಳಿಗೆ. ನೋಡುವ ಎಷ್ಟು ಗಂಟೆ ಹೋಗುತ್ತೆ. ಹೊರಡ್ತಿದೆ 6:55ಗೆ ಹಾವೇರಿಯಿಂದ. ಈಗ ರಾಣೆಬೆನ್ನೂರಲ್ಲಿ 13 to 14 minutes delay ಇತ್ತು, ಇನ್ನೂ ಜಾಸ್ತಿ ಆಗಿದೆ ಈಗ ಹಾವೇರಿ ಬರೋಷ್ಟರಲ್ಲಿ. ಆ್ಯಂಡ್ ಜನ ಕೂಡ ಅಷ್ಟಿಲ್ಲ, ಎಲ್ಲ ಆರಾಮಿದೆ ಸೀಟು. 3ಯಲ್ಲಿ ಇಬ್ಬಿಬ್ಬರು ಕೂತ್ಕೊಂಡಿದ್ದಾರೆ. ಚೇರ್ ಕಾರ್ ಇದು, ನಾನು ಕೂತಿರೋದು ಆಪೋಸಿಟಲ್ಲಿ ಕೂತೀನಿ ಆ್ಯಕ್ಚುಲಿ. ಸೀಟ್ ಸಿಕ್ಕಿದ್ದು ಈ ಸೈಡು. ಶ್ರೀ ಮೈಲಾರ ಹೆಸರೇನೋ ಇದೆ, ಅದು ನಾನು ಮರ್ತೋಗ್ಬಿಟ್ಟಿದ್ದೀನಿ. ಈಗ ಹುಬ್ಬಳ್ಳಿಗೆ SSS Hubballi, Shri Siddharudha Swamiji Hubballi junction ಗೊತ್ತಲ್ಲ, ವರ್ಲ್ಡ್ಸ್ ಲಾಂಗೆಸ್ಟ್ ಪ್ಲ್ಯಾಟ್ಫಾರಮ್ ಅದರಲ್ಲೇ ಇರೋದು. ಟೈಮ್ ಬಂದ್ಬಿಟ್ಟು ಆಲ್ಮೋಸ್ಟ್ ಔಟ್ರಲ್ಲೆಲ್ಲ ನಿಲ್ಸ್ಕೊಂಡು ನಿಲ್ಸ್ಕೊಂಡು 8:30ಗೆ ಬರ್ತಾಯಿದ್ದೀವಿ. ಯಾವುದಿದು train? Chennai Central Bengaluru Bengaluru ಇಗೆ ಹೋಗ್ತಾ ಇದೆ, ಹೋಗ್ತಾ ವಿಜಯವಾಡನಾ? ಓದೋಕ್ಕೂ ಆಗ್ತಿಲ್ಲ, ಅಷ್ಟು ಫಾಸ್ಟಾಗಿ ಹೋಗ್ತಾಯಿದೆ. ಚೆನ್ನೈ ಸೆಂಟ್ರಲ್ ಒಂದು ಕಾಣಿಸ್ತು ನನಗೆ. ಆ್ಯಕ್ಚುಲಿ ಪ್ಲ್ಯಾಟ್ಫಾರ್ಮ್ ಲಾಂಗೆಸ್ಟ್ ಪ್ಲ್ಯಾಟ್ಫಾರ್ಮ್ ಬಂದ್ಬಿಟ್ಟು ನನ್ನ ಲೆಫ್ಟ್ ಸೈಡಲ್ಲಿದೆ, ಅಂದರೆ ಆ ಸೈಡಲ್ಲಿದೆ ಅದು. ಅದೇ ಲಾಂಗೆಸ್ಟ್ ಪ್ಲ್ಯಾಟ್ಫಾರ್ಮು, ಅಂದರೆ ಏನು ರೆಕಾರ್ಡ್ ಇದೆ ಅಲ್ಲ ಅದು. ಫೈನಲಿ ಗಂಡು ಮೆಟ್ಟಿದ ನಾಡು ಹುಬ್ಬಳ್ಳಿಗೆ ಸ್ವಾಗತ. ಇದು ಪ್ಲ್ಯಾಟ್ಫಾರ್ಮ್ ಬಂದ್ಬಿಟ್ಟು ಇನ್ನೂ ದೂರ ಇದೆ, ಮೇ ಬಿ ಸೆಕೆಂಡ್ ಪ್ಲ್ಯಾಟ್ಫಾರ್ಮ್ಗೆ ಆಗ್ತಿರ್ಬೇಕು ಇವರು. ಅದು ಲಾಂಗೆಸ್ಟ್ ಪ್ಲ್ಯಾಟ್ಫಾರ್ಮ್ ಬಂದ್ಬಿಟ್ಟು ಪ್ಲ್ಯಾಟ್ಫಾರ್ಮ್ ನಂಬರ್ 1 ಮತ್ತು ಇನ್ನೊಂದೇನೋ ಆಗಿದೆ, ಲೈಕ್ ಎರಡು ಪ್ಲ್ಯಾಟ್ಫಾರ್ಮ್ ಒಂದರಲ್ಲೇ ಇರಬೇಕು ನನ್ನ ಪ್ರಕಾರ. 8:35 ಆಯಿತು ನೋಡಿ ಇಳಿಯೋದು. ಔಟ್ರಲ್ಲೇ ತುಂಬ ಟೈಮ್ ವೇಸ್ಟ್ ಮಾಡಿಬಿಡ್ತು. ಆಲ್ಮೋಸ್ಟ್ ಎಷ್ಟು 15-20 ನಿಮಿಷ ಔಟ್ರಲ್ಲೇ ಹಾಕಿತ್ತು. ಸೊ ಅಲ್ಲೇ ಟೈಮ್ ತುಂಬ ವೇಸ್ಟ್ ಆಯಿತು ನಮ್ಮದು. ಶ್ರೀ ಸಿದ್ಧಾರೂಢ ಸ್ವಾಮೀಜಿ ಹುಬ್ಬಳ್ಳಿ ರೈಲ್ವೆ ನಿಲ್ದಾಣಕ್ಕೆ ಸ್ವಾಗತ. ಸೊ ಇಲ್ಲಿಂದ ನಾನು ಬಸ್ ಸ್ಟ್ಯಾಂಡ್ಗೆ ಹೋಗಬೇಕು. ಇದು ಪ್ಲ್ಯಾಟ್ಫಾರ್ಮ್ ನಂಬರ್ 1ರಲ್ಲಿ ಹಾಕಿರೋದು ಗಾಡಿ. ಹೊರಗೆ ಹೋಗ್ತಾಯಿದ್ದೀನಿ ನಾನೀಗ. ಕೆಳಗಿಂದ ಹೋಗ್ಬಿಡ್ತೀನಿ, ಹೊರಗಡೆ ಡೈರೆಕ್ಟಾಗಿ ಹೋಗ್ಬೋದು.